ಜನ್ಮದಿನಾಚರಣೆ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ, ಸನ್ಮಾನ ಮಾಡುವ ಮುಖಾಂತರ. ಏನ್ ಹೇಳ್ತೀರಿ ಸರ್?
ಆ, ಮೊದಲನೇದಾಗಿ ಆ, ಕರ್ನಾಟಕ ಪ- ಪ್ರದೇಶ ಕಾಂಗ್ರೆಸ್ ಸಮಿತಿಯ ಒಂದು ಅವಿಭಾಜ್ಯ ಅಂಗ ಆಗಿರುವಂತಹ ಜವಾಹರ್ ಬಾಲ್ ಮಂಚ್ ಒಂದು ಮಕ್ಕಳ ಸಂಘಟನೆ, ಎಂಟು ವರ್ಷ ಹದಿನೆಂಟು ವರ್ಷ ಮಕ್ಕಳ ಸಂಘಟನೆ ನಿರಂತರವಾಗಿ ಯಶಸ್ವಿಯಾಗಿ ನಾವು ಈಗ ನಾಲ್ಕನೇ ವರ್ಷಕ್ಕೆ ಪೂರೈಸಿದೀವಿ. ಇದು ಒಂದು ನಮ್ಮ ರಾಷ್ಟ್ರೀಯ ನಾಯಕರು, ಆ, ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರ ಒಂದು ಕನಸು ಏನಂದ್ರೆ, ಆ, ಯಾವ ತರ ಚಾಚಾ ನೆಹರು ಅಂತೇಳಿ ಜ- ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ಮಕ್ಕಳು ತುಂಬಾ ಪ್ರೀತಿಯಿಂದ ಅವ್ರನ್ನ ಆ, ಪ್ರೀತಿ ಮಾಡ್ತಿದ್ರು ಮಕ್ಕಳಿಗೆ ಅವರು. ಯಾಕಂದ್ರೆ ಮಕ್ಕಳು ಈ ದೇಶದ ಭವಿಷ್ಯರು. ಮಕ್ಕಳಿಗೆ ನಾವು ಎತ್ತಿ- ಎಷ್ಟು ಪ್ರೋತ್ಸಾಹ ಕೊಡ್ತೀವೋ ಅಷ್ಟೇ ಕೂಡ ನಮ್ಮ ದೇಶದ ಭವಿಷ್ಯ ಕೂಡ ಉಜ್ವಲ ಆಗಿರುತ್ತೆ. ಅದೇ ದೃಷ್ಟಿಯಿಂದ ರಾಹುಲ್ ಗಾಂಧಿ ಅವರು ಈ ಒಂದು ವಿಭಾಗವನ್ನ ಮಾಡಿದ್ರು ಎ I C C department ಅಲ್ಲಿ. ನಮ್ಮ ಸನ್ಮಾನ್ಯ ಶ್ರೀ ಆ, ಮುಖ್ಯಮಂತ್ರಿಗಳಾಗಿ ಆ, ನಮ್ಮ ಕೆಪಿಸಿಸಿ ಕಾರ್ಯ ಅಧ್ಯಕ್ಷರು ಆ, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ವಿಭಾಗಕ್ಕೆ ಅನೇಕ ನಮಗೆ ಒಂದು ಸಪೋರ್ಟ್ ಕೊಡ್ತಿದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ನಮ್ಮ ರಾಜ್ಯದ ಎಲ್ಲಾ ಪದಾಧಿಕಾರಿಗಳು ವಿವಿಧ ಜಿಲ್ಲೆಯಿಂದ ಪ್ರತಿಭಾಶಾಲಿ ಅಂತ ಮಕ್ಕಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಸಾಧನೆ ಮಾಡಿದೆ, ಆ ಮಕ್ಕಳನ್ನ ಗುರುತಿಸ್ಬಿಟ್ಟು ಇವತ್ತು ಸನ್ಮಾನ ಮಾಡುವಂತ ಕಾರ್ಯಕ್ರಮ. ಯಾಕಂದ್ರೆ ಇವತ್ತು ಇಡೀ ದೇಶ ಇವತ್ತು ರಾಷ್ಟ್ರೀಯ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ. ಈ ಒಂದು ಆಚರಣೆಯಲ್ಲಿ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಸಾಹೇಬರು ಬಂದಿದ್ರು, ಸನ್ಮಾನ್ಯ ಜಿ ಜಿ ಚಂದ್ರಶೇಖರ್ ಕಾರ್ಯಾಧ್ಯಕ್ಷರು ಇದ್ರು, ಆ, ನಮ್ಮ ಕೆ- ಇವರು ಮ- ಮಾಜಿ ಸಚಿವರಾದ ಎಚ್ ಆಂಜನೇಯ ಅವರು ಬಂದ್ರು, ವಿನಯ್ ಕುಮಾರ್ ಸರ್ವೆ ಸಾಹೇಬರು ಬಂದ್ರು, ಸಿಎಂ, ಡಿ ಸಿ ಎಂ ಅನೇಕ ಸರ್ಕಾರಿ ಕಾರ್ಯಕ್ರಮ ಇದ್ದು ಸಲೀಂ ಅಹಮದ್ ಸಾಹೇಬರು ಬಂದಿದ್ರು. ಸೊ ಹಾಗಾಗಿ ಅವ್ರು ನಮ್ಮನ್ನ ಈ ಕಾರ್ಯಕ್ರಮ ತ- ಮಾಡಿ, ಆ, ಯಾಕಂದ್ರೆ ಮೊನ್ನೆ ನಾವು ರಾಜಸ್ಥಾನ ಹೋಗ್ಬಿಟ್ಟಾಗ ನಮ್ಗೆ ಅನೇಕ ಫ್ಲೈಟ್ಸ್ ಹೋಗಿ ಹೋಗೋಕ್ಕಾಗ್ಲಿ ಎಲ್ಲ ಸವಲತ್ತುಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಈ ವೇದಿಕೆ ಮುಖಾಂತರ, ನಿಮ್ ಮುಖಾಂತರ, ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಇವತ್ತು ರಾಜ್ಯದ ಎಲ್ಲಾ ಪದಾಧಿಕಾರಿಗಳಾಗ್ಲಿ, ಜಿಲ್ಲಾಧ್ಯಕ್ಷರುಗಳ ಆದಿಯಿಂದ ಹಿಡಿದು ಎಲ್ಲಾ ನಮ್ಮ ಆ, ಕರ್ಕೊಂಡ್ ಬಂದಿರುವಂತ ಮಕ್ಕಳು, ಶಿಕ್ಷಕರು, ಪೋಷಕರು, ಇವತ್ತು ಬಹಳ ವಿಜೃಂಭಣೆಯಿಂದ ನಾವು ಮಕ್ಕಳ ದಿನಾಚರಣೆ ಆಚರಣೆ ಮಾಡಿದ್ವಿ. ಆ, ಇವತ್ತು ಮಾಧ್ಯಮದಲ್ಲಿ ತಾವೆಲ್ಲ ಪ್ರಸಾರ ಮಾಡ್ತಾ ಇದ್ದೀರಾ, ನಿಮ್ಗೂ ಕೂಡ ಧನ್ಯವಾದ ಅರ್ಪಿಸ್ತೀನಿ. ಆ, ಬಂದು ಬರುವಂತ ಮುಂದಿನ ಎಲ್ಲಾ ಕಾರ್ಯಕ್ರಮಗಳು ಇದೇ ತರ ನಿಮ್ಮ ಪ್ರೋತ್ಸಾಹ ಇರಲಿ. ಇದು ಬರೇ ಕೇವಲ ಬೆಂಗಳೂರಿಗೆ ಸೀಮಿತವಾಗಿರಬಾರದು, ಇಡೀ ರಾಜ್ಯಕ್ಕೆ ಸೇ- ಇದನ್ನ ಹರಡಬೇಕು. ನಾವು ಎಲ್ಲಾ ಜಿಲ್ಲಾ ಹಂತದಲ್ಲಿ ಎಲ್ಲಾ ತರಬೇತಿ ಕಾರ್ಯಕ್ರಮ ಆಗ್ಲಿ, ಮಕ್ಕಳಿಗೆ ಶೈಕ್ಷಣಿಕ, ಕಲ್ಚರಲ್, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಎಲ್ಲದಕ್ಕೂ ಕೂಡ ನಾವು ಹಲ- ಆ ಜಿಲ್ಲಾ ಹಂತ, ತಾಲೂಕು ಹಂತ, ಜವಾಹರ್ ಬಾಲ್ ಮಂಚ್ ನೇತೃತ್ವದಲ್ಲಿ ಏನು ಇಡೀ ಇಡೀ ರಾಜ್ಯದಲ್ಲಿ ಏನು ಇವತ್ತು ನೋಡಿರ್ಬೋದು, ಅನೇಕ ಮಕ್ಕಳು ಈಗ ಮಾದಕ ವಸ್ತುಗಳ ಬಗ್ಗೆ ನಿರಂತರವಾಗಿ ಇವತ್ತು ಬೇರೆ ದಾರಿ ದಾರಿ ತ- ಹೋಗಿ ಅವರು ಕೆಟ್ಟ ಚ- ಚಟ ಇದು ಒಂದು ಅಭ್ಯಾಸಗಳನ್ನ ಅಳವಡಿಸ್ಕೊಂತ ಇದ್ದಾರೆ. ಅವರಿಗೆ ಅರಿವು ಮೂಡಿಸ್ಬೇಕು, ಅವರಿಗೆ ದುಶ್ಚಟಗಳಿಂದ ದೂರ ಇಡಬೇಕು. ಅವರಿಗೆ ಹಂತ ಹಂತಕ್ಕೆ ನಮ್ಮ ದೇಶದ ಸಂವಿಧಾನದ ಬಗ್ಗೆ, ನಮ್ಮ ದೇಶದ ಇತಿಹಾಸದ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು. ಯಾವುದು ನಿಜ ಇದೆ ಅದು ನಿಜವಾಗಿರುತ್ತೆ, ಯಾವುದು ಸುಳ್ಳು ಆ, ತಿರುಚಿ ಹೇಳ್ತಾರೆ. ಅಂತ ಒಂದು ಆ, ನಮ್ಮ ದೇಶದ ಇತಿಹಾಸಗಳನ್ನ ಅವರಿಗೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಅರಿವು ಕೊಟ್ರೆ ನಮ್ಮ ದೇಶ ಬೆಳಿತೈತಿ, ನಮ್ಮ ದೇಶ ಬೆಳೆದ್ರೆ ನಮ್ಮ ರಾಜ್ಯ ಆ, ಬೆಳಿತೈತಿ. ಹಾಗಾಗಿ ಇವತ್ತು ಈ ಒಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಚೇರಿಯಲ್ಲಿ ಭಾರತ್ ಜೋಡೋ ಆಡಿಟೋರಿಯಂ ಅಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಿದೀವಿ. ನಮಗೆಲ್ಲ ಖುಷಿ ಇದೆ. ಬರುವಂತ ದಿನ ಎಲ್ಲಾ ಕಾರ್ಯಕ್ರಮಗಳು ನಾವು ಎಲ್ಲಾ ಜಿಲ್ಲೆಯಲ್ಲಿ ಮಾಡ್ತೀವಿ. ಇದೇ ತರ ನಿಮ್ ಸಹಕಾರ ಇರ್ಲಿ ಅಂತೇಳಿ ಮಾಧ್ಯಮ ಮುಖಾಂತರ ನಾವೆಲ್ರಿಗೂ ಕೇಳ್ಕೊತೀವಿ.
ಸರ್, ಕಾರ್ಯಕ್ರಮ ಅದ್ದೂರಿಯಾಗಿ ಚೆನ್ನಾಗಿದೆ. ಮಕ್ಕಳೆಲ್ಲ ವಿಭಿನ್ನವಾಗಿ ಬಂದಿದ್ದಾರೆ.
ಹೌದು.
ಮಕ್ಕಳಿಗೆ ವೇಷಭೂಷಣ ಬಂದಿದ್ದಾರೆ.
ನೋಡಿ, ನಾವೀಗ ಸೋನಿಯಾ ಗಾಂಧಿ ಅವ್ರನ್ನಾಗ್ಲಿ, ಆ, ಇಂದಿರಾ ಗಾಂಧಿ ಅವ್ರನ್ನಾಗ್ಲಿ ನಾವು ಆ, ಮಾತಾಡ್ಸಕ್ಕಾಗಲ್ಲ. ಯಾಕಂದ್ರೆ ಅಷ್ಟು ದೂರ ಇರ್ತಾರೆ, ಇಲ್ಲ ನೆಹರು ಅವ್ರ ಬಗ್ಗೆ ಗೊತ್ತಾಗಲ್ಲ. ಈ ಮಕ್ಕಳನ್ನ ನಾವೆಲ್ಲ ನೋಡ್ತೀವಿ, ಸ್ವತಂತ್ರ ಹೋರಾಟಗಾರರು, ಇತಿಹಾಸ ಸೃಷ್ಟಿ ಮಾಡಿದವರು, ಕ್ರೀಡಾಪಟುಗಳಾಗ್ಲಿ ಅನೇಕ ಮಕ್ಕಳಲ್ಲೇ ಕಾಣ್ತೀವಿ. ಇವತ್ತು ವಿರಾಟ್ ಕೊಹ್ಲಿ ಯಾವ ತರ ಕ್ರಿಕೆಟ್ ಅಲ್ಲಿ ಫೇಮಸ್ ಆಗಿದ್ದಾರೆ ಅಂದ್ರೆ ಅವರೆಲ್ಲ ಒಂದ್ ಕಡೆ ಚಿಕ್ಕ ಮಗು ಇದ್ದಾಗೆ ಅದನ್ನ ಅವರಿಗೆ ಅಳವಡಿಸ್ಕೊಂಡ್ರು. ಇವತ್ತು ಅನೇಕರು ಮೊನ್ನೆ ವಿಶ್ವಕಪ್ ಗೆದ್ರು ಮಹಿಳಾ ನಮ್ಮ ಎಲ್ಲ ವುಮೆನ್ಸ್ ಕ್ರಿಕೆಟ್ ಅವರು, ಅವರೆಲ್ಲ ಮಕ್ಕಳಿದ್ದ ಕನ್ಸ್ ಕಂಡಿದ್ದು ಅವರ ಪೋಷಕರ ಸಹಕಾರದಿಂದಾನೇ ಅವರೆಲ್ಲ ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಈ ಮಕ್ಕಳಲ್ಲೂ ಅಷ್ಟೇ, ಬರೋಂಥದ್ರಲ್ಲಿ ಮಾರ್ಷಲ್ ಆರ್ಟ್ಸ್ ಆಗ್ಲಿ, ಟೈಕೊಂಡೋ ಆಗ್ಲಿ, ಕರಾಟೆ ಆಗ್ಲಿ, ಸ್ಪೋರ್ಟ್ಸ್ ಅಥ್ಲೆಟಿಕ್ಸ್ ಎಲ್ಲಾದ್ರಲ್ಲೂ ಇವರಿಗೆ ನಾವು ಉನ್ನತ ಸ್ಥಾನದಲ್ಲಿ ನಾವು ಕಳ್ಸಕ್ಕೆ ನಾವು ಪ್ರೋತ್ಸಾಹ ಪ್ರೋತ್ಸಾಹ ಶಿಕ್ಷಕರು, ನಾವು ಪೋಷಕರೆಲ್ಲ ಕೊಟ್ಟೆ ನಿಜಕ್ಕೂ ಅವರು ನಾವು ದೇಶದ ಆಸ್ತಿ ಆಗ್ತಾರೆ. ಒಳ್ಳೆ ದೃಶ್ಯ, ಒಳ್ಳೆ ಒಂದು ಆ, ಮಾರ್ಗದರ್ಶನದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗೋದ್ರಲ್ಲಿ ಪೋಷಕರು, ಶಿಕ್ಷಕರು ಮತ್ತೆ ಆ, ನಮ್ಮ ವಾರ್ಡ್ಗಳಲ್ಲಿ, ಪಂಚಾಯತ್ಗಳಲ್ಲಿ ಏನ್ ಇರ್ತಾರೆ ಹಿರಿಯರು, ಅವ್ರ ಮಾರ್ಗದರ್ಶನ ಕೊಡ್ಬೇಕು. ಹಾಗಾಗಿ ಈ ದೇಶ ಒಂದೊಳ್ಳೆ ಪ್ರಗತಿ ಸ್ಥಾನದಲ್ಲಿ ಹೋಗೋದ್ರಲ್ಲಿ ಅನುಮಾನ ಇಲ್ಲ.
ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬಹಳ ಸಾಧನೆಯನ್ನು ಮಾಡಿರುವಂತಹ ಮಕ್ಕಳನ್ನು ಗೌರವಿಸುವಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ. ಇದೀಗ ನಾನು ಹೆಸರು ಹೇಳ್ತಾ ಇದ್ದಾಗೆ.
ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ, ಸರ್ ಇಲ್ಲಿ ನೋಡಿ ಸರ್. ಒಂದು ನಿಮಿಷ, ಹಾಗೆ ಹಾಗೆ ಇರಿ, ಹಾಗೆ ಇರಿ. ಅಣ್ಣ ಇರೋಣ ಒಂದು ನಿಮಿಷ, ಕಳಿಸ್ತಾರೆ ನಿಮಗೆ. ಇಲ್ಲಿ ನೋಡಿ, ಫೋಟೋ ಕಳಿಸ್ತಾರೆ ಅವರು. Okay okay.